ಧರಣಿ ಬಾಲಕ ಕೇಳು. ಆ ಆ ಆ.
ಪ್ರಿಯ ವೀಕ್ಷಕರೇ ನಮಸ್ತೆ. ಗಡಿನಾಡಾದ ಮಂಡೆಕೋಲಿನಲ್ಲಿದ್ದೇವೆ. ಇಲ್ಲಿನ ಡಿಜಿಟಲ್ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಕಳೆದ ಅನೇಕ ವರ್ಷಗಳಿಂದ ಇಡೀ ರಾಜ್ಯದಲ್ಲಿ ಸುದ್ದಿ ಮಾಡ್ತಾ ಇದೆ. ತನ್ನ ಕ್ರಿಯಾಶೀಲ ಚಟುವಟಿಕೆಗಳ ಮೂಲಕ ಇದು ಸಾಕಷ್ಟು ಬಾರಿ ನಮ್ಮ ಮಾಧ್ಯಮದಲ್ಲೂ ಕೂಡ ಸ್ಟೋರಿಗಳು ಪ್ರಸಾರ ಆಗಿವೆ. ವಿಶೇಷವಾಗಿ ಇಲ್ಲಿನ ಅರಿವು ಕೇಂದ್ರದ ಮೂಲಕ ಈ ಭಾಗದ ಮಕ್ಕಳ ಸರ್ವಾಂಗೀಣ ವಿಕಸನಕ್ಕೆ ಎಲ್ಲ ರೀತಿಯ ಕ್ರಿಯಾತ್ಮಕ ಚಟುವಟಿಕೆಗಳು ಕೂಡ ನಡೀತಾ ಇವೆ. ಆದರೆ ಈಗ ಸುದ್ದಿ ಮಾಡ್ತಾ ಇರುವಂಥದ್ದು ಇಲ್ಲಿನ ರಂಜಿನಿ ಮಕ್ಕಳ ಯಕ್ಷಗಾನ ತಂಡ ವಿಶ್ವವಿಖ್ಯಾತವಾಗಿರುವಂಥ ಮೈಸೂರು ದಸರಕ್ಕೆ ಪ್ರದರ್ಶನ ನೀಡಲಿಕ್ಕೆ ಆಯ್ಕೆಗೊಂಡಿದೆ. ಹಾಗಾಗಿ ಅವರು ಮೈಸೂರಿನತ್ತ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಮೊತ್ತ ಮೊದಲ ಬಾರಿಗೆ ಇಲ್ಲಿನ ತಂಡವೊಂದಕ್ಕೆ ಇಂಥ ದೊಡ್ಡ ಅವಕಾಶ ಪ್ರಾಪ್ತ ಆಗಿದೆ. ಹಾಗಾಗಿ ಈ ಊರವರು ಕೂಡ ಖುಷಿ ಪಟ್ಟಿದ್ದಾರೆ, ಪೋಷಕರು ಎಲ್ಲರೂ ಕೂಡ ಖುಷಿಯಲ್ಲಿದ್ದಾರೆ. ನಾವು ಕೂಡ ಬಂದಿದ್ದೇವೆ. ಇಲ್ಲಿನ ಮಕ್ಕಳನ್ನು, ಅವರ ಯಕ್ಷ ಗುರುಗಳನ್ನು, ಜೊತೆಗೆ ಇಲ್ಲಿನ ಜನಪ್ರತಿನಿಧಿಗಳು, ಜೊತೆಗೆ ಪೋಷಕರು, ಗ್ರಂಥಪಾಲಕ ಎಲ್ಲರೂ ಕೂಡ ಮಾತನಾಡಿಸೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಕಳೆದ ಮೂರು ವರ್ಷಗಳಿಂದ ಇಲ್ಲಿನ ವಿದ್ಯಾರ್ಥಿಗಳಿಗೆ ಯಕ್ಷಗಾನವನ್ನು ಕಲಿಸ್ತಾ ಇರುವಂಥವರು, ಯಕ್ಷ ಗುರು ಇಲ್ಲಿಗೆ ಆಗಮಿಸ್ತಾ ಇರುವಂಥವರು ಯೋಗೀಶ್ ಶರ್ಮಾ ಅಳದಂಗಡಿಯವರು. ನಮಸ್ತೆ ಸರ್.
ನಮಸ್ಕಾರ.
ಮೂರು ವರ್ಷದಿಂದ ಈ ಗಡಿನಾಡು ಬಹಳ ದೂರದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ. ಹೇಗಿದೆ ಇಲ್ಲಿನ ಮಕ್ಕಳ ಪ್ರತಿಕ್ರಿಯೆ ಹೇಗಿದೆ?
ಮೂರು ವರ್ಷದಿಂದ ನಾನು ಇಲ್ಲಿ ನಿರಂತರವಾಗಿ ಬರ್ತಾ ಇದ್ದೇನೆ. ಮಳೆಗಾಲ ಇರಲಿ, ಬೇಸಿಗೆಗಾಲ ಇರಲಿ, ಯಾವುದೇ ಬ್ಯುಸಿ ಇದ್ದರೂ ಕೂಡ ನಾವು ಇಲ್ಲಿಗೆ ಬರ್ತಾ ಇರ್ತೇವೆ.
ಹ್ಞೂ
ಯಾಕಂತೇಳಿದರೆ ಒಂದು ನಮ್ಮೊಳಗೆ ಒಂದು ಅವಿನಾಭಾವ ಸಂಬಂಧ ಏರ್ಪಟ್ಟಿದೆ.
ಹ್ಞೂ
ಮಂಡೆಕೋಲನ್ನು ಬಿಟ್ಟು ನಾವೊಂದು ಯೋಚನೆ ಮಾಡಲಿಕ್ಕೆ ಆಗುವುದಿಲ್ಲ, ಆ ರೀತಿಯ ಒಂದು ಸಂಬಂಧವನ್ನು ಇಟ್ಟುಕೊಂಡಿದ್ದೇನೆ. ಯಾಕೇಳಿದರೆ ನಾವು ಯಾವುದೋ ಒಂದು ಟೀಮು ದುಡ್ಡಿಗಾಗಿಯೇ ನಾನು ಹೋಗಿ ಕ್ಲಾಸ್ ಮಾಡುವಂಥದ್ದಲ್ಲ, ಭಾವನಾತ್ಮಕವಾಗಿ ನಂಟು ಬೆಳೆಸಿಕೊಳ್ತೇನೆ.
ಖಂಡಿತ.
ಹಾಗಾಗಿ ನಾನು ಮಂಡೆಕೋಲಲ್ಲಿ ಬಂದು ಏನು ಮಕ್ಕಳನ್ನು ಸೆಟ್ ಮಾಡಿ, ಅಂದರೆ ಯಕ್ಷಗಾನದ ಗಂಧಗಾಳಿ ಇಲ್ಲದ ಮಕ್ಕಳು, ಅವರನ್ನು ಶುರುವಿಂದ ಆ ಈಯಿಂದಲೇ ಅವರಿಗೆ ಹೇಳಿಕೊಡಬೇಕು. ಹಾಗೆ ಅಷ್ಟು ಒಂದು ಮಕ್ಕಳನ್ನು, ಮಕ್ಕಳಂದರೆ ತುಂಬ ಚುರುಕಲ್ಲ, ಅದು ನಾವು ಒಪ್ಪಿಕೊಳ್ತೇವೆ.
ಅದೇ ಅದೇ.
ಅವರನ್ನು ಅಷ್ಟು ಝೀರೋ ಮಟ್ಟದಿಂದ ಈ ಮಟ್ಟಕ್ಕೆ ಬೆಳೆಸಬೇಕಾದ್ರೆ ತುಂಬ ಶ್ರಮ ಹಾಕಿದ್ದೇವೆ. ಮಕ್ಕಳು, ಅವರ ಪೇರೆಂಟ್ಸ್ ಕೂಡ ಕ್ಲಾಸಿಗೆ ಕಳಿಸೋದ್ರ ಮೂಲಕವಾಗಿ ಯಕ್ಷಗಾನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ತಂಡ ಬೆಳೆಯುವುದಕ್ಕೆ ಮೂಲ ಕಾರಣ ಒಂದು ಸಾವಿತ್ರಿಯವರು ಮತ್ತು ಹಾಗೂ ಮಕ್ಕಳ ಪೇರೆಂಟ್ಸು. ಇಲ್ಲಾಂತಂದರೆ ನಾನು ಇಲ್ಲಿ ಬಂದು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರ ಸಹಕಾರ ಇದ್ದದ ಕಾರಣ ನಾವು ಇಷ್ಟು ಒಂದು ತಂಡವನ್ನು ಬೆಳೆಸಿ ಬೆಳೆಸಲಿಕ್ಕೆ ಸಾಧ್ಯ ಆಯಿತು. ಹಾಗೆ ಮಕ್ಕಳು ಕೂಡ ಹಾಗೆ ತುಂಬ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ ಕಲಿಯುವುದ್ರ ಮೂಲಕ.
ಎಷ್ಟು ಬಾರಿ ರಂಗ ಏರಿದ್ದಾರೆ ಈಗಾಗಲೇ?
ಈಗಾಗಲೇ ಮೂರು ಎರಡು ಸಾರಿ ರಂಗ ಏರಿದ್ದಾರೆ. ಈಗ ಇದು ಮೂರನೇ ಸಾರಿ ಈ ವರ್ಷ.
ಓಕೆ. ವಿಶೇಷ ಏನು ಅಂತಂದರೆ ವಿಶ್ವವಿಖ್ಯಾತವಾಗಿರುವಂಥ ಮೈಸೂರು ದಸರಕ್ಕೆ ಹೋಗಲಿಕ್ಕೆ ಅವಕಾಶ ಸಿಕ್ಕಿರುವಂಥದ್ದಲ್ವಾ?
ಹೌದು,
ಏನು ಹೇಳ್ತೀರಿ?
ಇಂಥ ಒಂದು ಅವಕಾಶ ಸಿಕ್ಕುದೇ ದೊಡ್ಡ ಪುಣ್ಯ ಅಂತ ಹೇಳಬೇಕು. ಯಾಕಂತ ಹೇಳಿದ್ರೆ ಅದು ವಿಶ್ವವಿಖ್ಯಾತ, ನಮ್ಮ ಕರ್ನಾಟಕಕ್ಕೆಲ್ಲ ಭಾರತಕ್ಕೆಲ್ಲ ವಿಶ್ವವಿಖ್ಯಾತ, ವಿಶ್ವದವರೆಲ್ಲರೂ ಬರ್ತಾರೆ. ಅಂತಹ ಒಂದು ವೇದಿಕೆಯಲ್ಲಿ ನಮಗೆ ಮಕ್ಕಳಿಗೊಂದು ತಮ್ಮ ಪ್ರತಿಭೆಯನ್ನು ತೋರಿಸುವುದಕ್ಕೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದರೆ ಅವರ ಪೂರ್ವಜನ್ಮದ ಪುಣ್ಯ ಅಂತಲೇ ತಿಳ್ಕೊ ಹೇಳಿ ತಿಳ್ಕೊಳ್ಬೇಕು. ಯಾಕಂತೇಳಿ ಯಾವ ಇನ್ಫ್ಲುಯೆನ್ಸ್ ಮಾಡಿದರೂ ನಮಗೆ ಸಿಕ್ಕುವುದಿಲ್ಲ ಅಲ್ಲಿ ಕಾರ್ಯಕ್ರಮ. ಅಂಥದ್ರಲ್ಲಿ ನಮಗೆ ಸಿಕ್ಕಿದೆ ಅಂತ ಹೇಳಿದರೆ ಅವರು ಮಾಡಿದ ಪುಣ್ಯವೋ ಅಥವಾ ನಮ್ಮೆಲ್ಲರ ಪುಣ್ಯವೋ, ಈ ಗ್ರಾಮದ ಪುಣ್ಯವೋ ಅಂತೂ ಸಿಕ್ಕಿದೆ. ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ನಮ್ಮೊಂದು ಆಸೆ ಇದೆ.
ಓಕೆ.
ಐಗಿರಿ ನದಿನಿ ನದಿತ ಮೇದಿನಿ ವಿಶ್ವವಿನೋದಿನಿ ನದಿನುತೆ ಗಿರಿವರ ವೇದ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐಗಿರಿ ನದಿನಿ ನದಿತ ವೇದಿನಿ ವಿಶ್ವವಿನೋದಿನಿ ನದಿನುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಶೈಲಸುತೆ ಶೈಲಸುತೆ.
ಜಯ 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 ಜಯ. ಮಹಿಷಾಸುರನನ್ನು ಕೊಂದ ಕಾರಣ ನಿನ್ನನ್ನು ಎಲ್ಲರೂ ಮಹಿಷಮರ್ದಿನಿ ಎಂದು ಕೊಂಡಾಡುತ್ತಿದ್ದಾರೆ. ಜಯ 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 ಜಯ. ಸುರಪಾಲ.
ಸುರಪ ಭಯ ನಿನಗೆ ಮುದಕಿಯಗೆ, ಸುರಪ ಭಯ ನಿನಗಿಲ್ಲ ಮುದಕೆ. ಹರುಷದಲ್ಲಿ ನಾಕವನು ಪಾಲಿಸು, ಹರುಷದಲ್ಲಿ ನಾಕವನು ಪಾಲಿಸು. ಮರೆಯದನ್ನಯ ಚರಣವನು ನೀನಿರತ ಮನದಿಯೇ, ಮರೆಯದೆ ನಯ ಚರಣವನು ನೀ ನಿರತ ಮನದಿ. ಸುರಪ ಭಯ ನಿನಗಿಲ್ಲ ಮುಂದಕ್ಕೆ ಏಕೆ? ಆ
ಪ್ರಿಯ ವೀಕ್ಷಕರೇ, ಮೈಸೂರಿನತ್ತ ಪ್ರಯಾಣವನ್ನು ಬೆಳೆಸ್ತಾ ಇರುವಂಥ ಇಲ್ಲಿನ ಈ ಅರಿವು ಕೇಂದ್ರದ ಮಂಡೆಕೋಲು ಅರಿವು ಕೇಂದ್ರದ ರಂಜಿನಿ ತಂಡದ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಎಲ್ಲರನ್ನೂ ಕೂಡ ಪರಿಚಯ ಮಾಡಿಕೊಳ್ತಾ ಇದ್ದೇನೆ. ಹೇಗೆ ಹೆಸರು?
ರಿಶಾನಿ, ಶ್ರಾವಣಿ, ಆದಿರಾ, ಜನನಿ, ಸಿಂಚನ, ಖುಷಿ,
ಶ್ರದ್ಧಾ,
ವೈಭವಿ, ವೃಷಾಲಿ,
ತಶ್ವಿತ್,
ಪವನ್ ಕೃಷ್ಣ, ಆಶಿತ್,
ಲಕ್ಷಜಿತ್,
ತನ್ವಿತ್, ಹವಿಶ್, ಪ್ರಖ್ಯಾತ್, ಭರತ್, ಭವನ್, ಮನ್ವಿತ್, ವಂಶಿಕ್, ಪ್ರಣೀತ್, ಉಜ್ವಲ್.
ಭವಿಷ್,
ಇಷ್ಟು ಮಕ್ಕಳು ಈ ದಸರಾದಲ್ಲಿ ಮಹಿಷಮರ್ದಿನಿ ಎನ್ನುವಂತಹ ಯಕ್ಷಗಾನ ಪ್ರಸಂಗವನ್ನು ಆಡಿ ತೋರಿಸಲಿಕ್ಕಿದ್ದಾರೆ. ಆ ಮೂಲಕ ಈ ಗಡಿನಾಡಿನ, ವಿಶೇಷವಾಗಿ ಗಂಡು ಮೆಟ್ಟಿನ ನೆಲದ ಈ ಕಲೆಯನ್ನು ಮೈಸೂರಿನಲ್ಲಿ ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಏನನ್ನಿಸ್ತಾ ಇದೆ ಈ ಅವಕಾಶಕ್ಕೆ?
ತುಂಬ ಸಂತೋಷ ಆಗ್ತಿದೆ. ಕಳೆದ ಮೂರು ವರ್ಷದಿಂದ ಯಕ್ಷಗಾನ ನಾಟ್ಯ ಮತ್ತು ಭಾಗವತಿಗೆ ಕಲಿತಾ ಬಂದಿದ್ದೇನೆ. ಯಕ್ಷನಿಧಿ, ಯಕ್ಷ ಸಾಮ್ರಾಟ್, ಯಕ್ಷ ರಾಗಾಂಬುನಿಧಿ ಹೀಗೆ ಹಲವಾರು ಬಿರುದಾಂಕಿತ ಗುರುಗಳು ನಮಗೆ ಸಿಕ್ಕಿದ್ದಾರೆ. ತುಂಬ ಅದ್ಭುತ ಗುರುಗಳು, ಚೆನ್ನಾಗಿ ಕಲಿಸ್ತಾರೆ. ಏನಾದ್ರು ತಪ್ಪಿದರೆ ಅದನ್ನಲ್ಲೇ ಸರಿಪಡಿಸ್ತಾರೆ. ಹಾಗೆ ತುಂಬ ಅದ್ಭುತ ಗುರುಗಳವರು. ಇವರ ಪಾದಕಮಲಗಳಿಗೆ ನಾವು ಯಾವಾಗಲೂ ಶಿರಬಾಗಿ ವಂದಿಸ್ತೇವೆ. ಹಾಗೆ ಅವರನ್ನು ನಮ್ಮ ಗ್ರಾಮಕ್ಕೆ ಕರೆಸಿದಂತಹ ಸಾವಿತ್ರಿ ಮೇಡಮ್ ಇವರಿಗೂ ನಾವು ಹೃದಯಸ್ಪರ್ಶಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇವೆ.
ನನ್ನ ಹೆಸರು ಶ್ರದ್ಧಾ, ನಾನು ಏಳನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಾನು ಇಲ್ಲಿ ಮೂರು ವರ್ಷದಿಂದ ಯಕ್ಷಗಾನ ಕಲೀಲಿಕ್ಕೆ ಬರ್ತಿದ್ದೇನೆ. ಸರ್ ಒಳ್ಳೆಯ ಗುರುಗಳು, ಯಾಕೆಂದರೆ ನಮಗೇನಾದ್ರು ತಪ್ಪಿದರೆ ಅಲ್ಲಿಯೇ ಸರಿ ಮಾಡಿಸ್ತಾರೆ ಹಾಗೂ ಚೆಂದಾಗಿ ಹೇಳಿಕೊಡ್ತಾರೆ. ಮತ್ತು ಮತ್ತು ಸಾವಿತ್ರಿ ಮೇಡಮ್ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಹೇಳ್ತೇನೆ. ಯಾಕೆಂದರೆ ಅವರು ಅವರಿದ್ದ ಕಾರಣ ನಮಗೀಗ ಮೈಸೂರಿಗೆ ಹೋಗಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಹೇಳ್ತೇನೆ.
ಎಲ್ಲರಿಗೆ ನಮಸ್ತೆ. ನನ್ನ ಹೆಸರು ವೃಷಾಲಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕಳೆದ ಮೂರು ವರ್ಷ ಆಗಿ ಯಕ್ಷಗಾನ ಕಲಿತಿದ್ದೇನೆ. ನಮ್ಮ ಯಕ್ಷಗಾನ ಗುರುಗಳಾದ ಯೋಗೇಶ್ ಶರ್ಮಾ ಸರ್ ಹಾಗೂ ಸಾವಿತ್ರಿ ಮೇಡಮ್ರವರು ಈ ಯಕ್ಷಗಾನ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಹಾಗೆಯೇ ಯಕ್ಷಗಾನ ಗುರುಗಳು ನಮಗೆ ತುಂಬ ಕಲಿಸಿಕೊಡ್ತಾರೆ. ಅವರು ಒಳ್ಳೆಯ ಗುರುಗಳು.
ಈ ಅರಿವು ಕೇಂದ್ರದ ಸಾಧನೆಗಾಗಿ ಸಾಕಷ್ಟು ಪ್ರಸಿದ್ಧಿಯನ್ನು ಈ ಮಂಡೆಕೋಲಿಗೆ ಈ ಒಂದು ಕೇಂದ್ರ ತಂದುಕೊಟ್ಟಿದೆ. ಹಾಗಾಗಿ ಊರವರು ಕೂಡ ಈ ಕೇಂದ್ರದ ಬಗ್ಗೆ ಖುಷಿ ಪಟ್ಟಿದ್ದಾರೆ. ಅದರ ಜೊತೆಗೆ ಈಗ ದಸರಕ್ಕೆ ಹೋಗುವಂಥ ಅವಕಾಶ ಕೂಡ ಪ್ರಾಪ್ತ ಆಗಿರುವಂಥದ್ದು. ಹಾಗಾಗಿ ಸಹಜವಾಗಿ ಇಲ್ಲಿನ ಮಕ್ಕಳ ಪೋಷಕರಿರ್ಬೋದು, ಜೊತೆಗೆ ಊರವರು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ನಮ್ಮೊಂದಿಗೆ ಪೋಷಕರು ಜೊತೆಗೆ ಮಂಡೆಕೋಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಆಗಿರುವಂಥ ಸುರೇಶ್ ಕಡೆಮರಡ್ಕ ಅವರಿದ್ದಾರೆ.
ತುಂಬ ಖುಷಿ ಅಂದರೆ ವಿಶ್ವವಿಖ್ಯಾತ ಒಂದು ದಸರಾದಲ್ಲಿ, ಮೈಸೂರು ದಸರಾದಲ್ಲಿ ನಮ್ಮ ಭಾಗಕ್ಕಂತೂ ಯಾವ ಕಲಾವಿದರಿಗೂ ಸಿಗದಂಥ ಅವಕಾಶ ಸಿಕ್ಕಿರುವಂಥ ಇದು ಪ್ರಥಮ. ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಿದೆ. ನಾವು ನನ್ನ ಮಕ್ಕಳು ಇದ್ದಾರೆ ಅಂತಲ್ಲ, ಒಟ್ಟು ನಾವು ಗ್ರಾಮಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು ಅದು ಅತ್ಯಂತ ಖುಷಿ ಕೊಡುವಂಥ, ಅದು ಅದು ಕೂಡ ಸಣ್ಣ ಸಣ್ಣ ಪುಟ್ಟ ಮಕ್ಕಳಿಗೆ ಒಂದು ಮೈಸೂರು ದಸರಾ ಅಂತ ಅತಿ ದೊಡ್ಡ ವೇದಿಕೆಯಲ್ಲಿ ಅವಕಾಶ ಸಿಕ್ಕಿರುವಂಥದ್ದು ಕೊಟ್ಟದಕ್ಕೋಸ್ಕರ ನಾನು ಎಲ್ಲ ಅಧಿಕಾರಿ ವರ್ಗದವರಿಗೆ ಪ್ರಥಮತಃ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾಗಿ ನಮಗೆ ಈ ಅರಿವು ಕೇಂದ್ರ ಇಲ್ಲಿ ಯಾವತ್ತೂ ನಮಗೆ ಶ್ರೀಮತಿ ಸಾವಿತ್ರಿ ಅವರು ಇಲ್ಲಿಗೆ ಬಂದ ಮೇಲೆ ಒಟ್ಟು ಇಲ್ಲಿ ಬೇರೆ ಬೇರೆ ಚಟುವಟಿಕೆ ಮೂಲಕ ನಿಮಗೆ ಗೊತ್ತಿದೆ, ಮಾಧ್ಯಮದಲ್ಲಿ ಬಂದಂಥದ್ದು ಬೇರೆ ಬೇರೆ ಚಟುವಟಿಕೆ ಮೂಲಕ ಈ ಗ್ರಾಮ ಪಂಚಾಯತಿಗೂ ನಮ್ಮ ಗ್ರಾಮಕ್ಕೂ ತುಂಬ ಒಳ್ಳೆಯ ಹೆಸರನ್ನು ತರಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಖ್ಯಾತ ಯಕ್ಷಗಾನ ಭಾಗವತರು, ಈಗಾಗಲೇ ಗೆಜ್ಜೆಗಿರಿ ಮೇಳದ ಪ್ರಧಾನ ಭಾಗವತರು ಅವರು ಯೋಗೀಶ್ ಶರ್ಮರವರು. ಅವರು ಆರಂಭದಲ್ಲಿ ಒಬ್ಬ ಬ ಇಲ್ಲಿಂದ ಟೂ ವೀಲರಲ್ಲಿ ಬಂದರು, ನಾನೊಂದು ಇಲ್ಲಿ ಕ್ಲಾಸ್ ಕೊಡ್ತೇನೆ ಅಂತ ಕೇಳುವಾಗ ಯಾರಿಗೂ ದೊಡ್ಡ ಈ ನಿರೀಕ್ಷೆ ಇರಲಿಲ್ಲ. ಅಂದರೆ ಈ ಥರದ ಒಂದು ಕಲಾವಿದ ಇವರು ಇಷ್ಟು ಒಳ್ಳೆಯ ಗುರುಗಳು ಅನ್ನೋದು ಗೊತ್ತೇ ಇರಲಿಲ್ಲ. ಯಾಕಂದರೆ ನಾವೆಲ್ಲ ಯಕ್ಷಗಾನ ಕಲಾವಿದರಾಗಿ ಬೆಳೆದವರು. ಆದರೆ ಈ ಥರ ಈ ಒಂದು ಭಾಗವತಿಕೆ ಮೂಲಕ ಅವರೇ ಹಿಮ್ಮೇಳವನ್ನು ಚೆಂಡೆ ಬಾರಿಸುವ ಮೂಲಕ ಒಂದು ವಿಭಿನ್ನವಾಗಿ ಯಕ್ಷಗಾನವನ್ನು ಕಲಿಸುವಂಥ ಅವರ ಒಂದು ನೈಪುಣ್ಯತೆ ಅದು ಅದ್ಭುತ. ಅವರಿಗೆ ನಿಜವಾಗಿ ಅವರು ಎಷ್ಟು ಹ್ಯಾಟ್ಸಪ್ ಹೇಳಿದ್ರು ಸಾಲದು. ಅಷ್ಟೊಂದು ಈ ಮಕ್ಕಳ ಈ ಇಷ್ಟು ವೇಗದಲ್ಲಿ ಇಷ್ಟು ಬೆಳವಣಿಗೆ ಆಗಲಿಕ್ಕೆ ಮೂರು ವರ್ಷದಲ್ಲಿ ಎರಡು ವೇದಿಕೆಗಳನ್ನು ಈಗಾಗಲೇ ಹಂಚಿಕೊಂಡಿದ್ದಾರೆ ಮಕ್ಕಳು, ರಂಗಪ್ರವೇಶ ಆಗಿದೆ. ಮೈಸೂರಿನಂಥ ದೊಡ್ಡ ವೇದಿಕೆಯಲ್ಲಿ ಸಿಗುವಂಥ ನಾವು ನಿರೀಕ್ಷೆ ಇರಲಿಲ್ಲ. ಅದೊಂದು ಅದ್ ಅದ್ಭುತ ಮತ್ತು ಬಹಳ ಖುಷಿ ಕೊಡುವಂಥ ವಿಷಯ.
ಮಂಡೆಕೋಲು ಗ್ರಾಮ ಪಂಚಾಯತ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರುವಂಥ ರಮೇಶ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಯಾವ ರೀತಿ ಖುಷಿ ಪಡ್ತಾರೆ ಕೇಳೋಣ.
ತುಂಬ ಖುಷಿಯಾಗಿದೆ ಸರ್. ಮಂಡೆಕೋಲು ಅರಿವು ಕೇಂದ್ರ, ಗ್ರಾಮ ಪಂಚಾಯತು ಮಂಡೆಕೋಲು, ಇದರ ಒಂದು ಗ್ರಂಥ ಅರಿವು ಕೇಂದ್ರವು ಕರ್ನಾಟಕ ರಾಜ್ಯದಲ್ಲೇ ಗುರುತಿಸುವಂಥ ಒಂದು ಅರಿವು ಕೇಂದ್ರವಾಗಿದ್ದು, ಈ ಒಂದು ಅರಿವು ಕೇಂದ್ರವು ಕರ್ನಾಟಕ ರಾಜ್ಯದಲ್ಲಿ ಗುರುತಿಸಲು ಕಾ ಅತಿ ಮುಖ್ಯವಾಗಿ ಕಾರಣಕರ್ತರಾದಂಥ ನಮ್ಮ ಮೇಲ್ವಿಚಾರಕರು ಹಾಗೂ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ ಸರ್. ಹಾಗೆಯೇ ಈ ಒಂದು ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು, ಯಕ್ಷಗಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಈ ಅನುವು ಮಾಡಿಕೊಟ್ಟಂಥ ಅಧಿಕಾರಿ ವರ್ಗದವರಿಗೂ ಹಾಗೂ ಈ ಒಂದು ಪುಟಾಣಿ ಮಕ್ಕಳಿಗೆ ಯಕ್ಷಗಾನ ತರಬೇತಿಯನ್ನು ನಡೆಸಿದಂತಹ ಗುರುಗಳಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಸರ್.
ನಮ್ಮೊಂದಿಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥ ಬಾಲಚಂದ್ರ ದೇವರಗೊಂಡ ಅವರು ಕೂಡ ಇದ್ದಾರೆ. ಹೇಳಿ ಸರ್.
ಮಂಡೆಕೋಲು ಗ್ರಾಮ ಪಂಚಾಯತ್ನ ಗ್ರಂಥಾಲಯ ಕೇಂದ್ರದ ಅರಿವು ಕೇಂದ್ರದಲ್ಲಿ ತರಬೇತಿಯನ್ನು ಪಡೆಯುತ್ತಿರುವ ನಮ್ಮ ಯಕ್ಷಗಾನದ ಮಕ್ಕಳು ಇವತ್ತು ಕರ್ನಾಟಕ ರಾಜ್ಯದ ಪ್ರಸಿದ್ಧ ಒಂದು ಹಬ್ಬದ ಹಬ್ಬದಲ್ಲಿ ಅವಕಾಶ ಅವರಿಗೆ ದೊರಕಿರುವುದು ತುಂಬ ನಮಗೆಲ್ಲ, ನಮ್ಮ ಗ್ರಾಮದವರಿಗೆ ಎಲ್ಲರಿಗೂ ಹೆಮ್ಮೆಯ ವಿಷಯವೇ. ಹಾಗೆ ಮಕ್ಕಳಿಗೂ, ಆ ಮಕ್ಕಳ ಪೋಷಕರಿಗೂ, ಇಡೀ ಗ್ರಾಮಸ್ಥರಿಗೂ ಅವರಿಂದ ಅವರಿಗೆ ಒಂದು ದೊಡ್ಡ ಹೆಮ್ಮೆಯ ವಿಷಯ. ಈ ಗ್ರಂಥಾಲಯದಲ್ಲಿ ಗ್ರಂಥಾಲಯದ ಮೇಲ್ವಿಚಾರಕರು ಬಂದ ಮೇಲೆ ಇಲ್ಲಿಯ ಎಲ್ಲ ಮಕ್ಕಳ ಚಟುವಟಿಕೆ, ಇತರ ಊರಿನವರ ಚಟುವಟಿಕೆ ಎಲ್ಲ ಅದರ ಪ್ರಚಾರ ಪಡಿಸುವ, ಅಂದರೆ ಮುಂದೆ ಕೂಡ ಇಂಥ ಕಾರ್ಯಕ್ರಮ ಚಟುವಟಿಕೆಗಳು ಇಲ್ಲಿ ನಡೀತಿದ್ರೆ ಅದಕ್ಕೆ ಪ್ರಚಾರ ಸಿಗಲಿಲ್ಲ. ಸಾವಿತ್ರಿ ಅಕ್ಕನವರು ಬಂದ ಮೇಲೆ ಅದು ಪ್ರ ಅದರ ಪ್ರಚಾರದ ವೇಗ ಹೆಚ್ಚಿಸಿ ಇಲ್ಲಿಯ ಪ್ರತಿಭೆಗಳನ್ನು ವಿವಿಧ ರೀತಿಯಲ್ಲಿ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಪರಿಚಯಿಸುವ ಅವಕಾಶವನ್ನು ಸಾವಿತ್ರಿ ಅಕ್ಕನವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಹಾಗೆ ಗ್ರಂಥಾಲಯವನ್ನು ಕೂಡ ನಮ್ಮ ಇದು ರಾಜ್ಯದಲ್ಲೇ ಒಂದು ವಿಶಿಷ್ಟ ಗ್ರಂಥಾಲಯ ಅಂತ ಗುರುತಿಸಲ್ಪಟ್ಟು ನಮಗೆ ಒಂದು ಹೆಸರು, ನಮ್ಮ ಗ್ರಾಮಕ್ಕೆ ದೊಡ್ಡ ಹೆಸರು ಮತ್ತು ನಮ್ಮ ಗ್ರಾಮ ಪಂಚಾಯತ್ಗೆ ದೊಡ್ಡ ಹೆಸರನ್ನು ಕೂಡ ತಂದಿದ್ದಾರೆ. ಈ ಒಂದು ಮಕ್ಕಳಿಗೆ ಈ ಅವಕಾಶ ಪಡೆಯ ಸಿ ದೊರಕಲು ಪ್ರಯತ್ನಪಟ್ಟ ಸಾವಿತ್ರಿ ಅಕ್ಕ ನಿಗೆ ತುಂಬ ಹೃದಯದ ಧನ್ಯವಾದಗಳು.
ಓಕೆ. ಈ ಒಂದು ಮಹಿಷಮರ್ದಿನಿಯಲ್ಲಿ ಮಹಿಷಾಸುರ ಪಾತ್ರವನ್ನು ಮಾಡ್ತಾ ಇರುವಂಥ ವಿದ್ಯಾರ್ಥಿಯ ಪೋಷಕರು ನಮ್ಮ ಜೊತೆಗಿದ್ದಾರೆ, ಗುರುಪ್ರಸಾದ್ ರೈಗಳು, ನಿವೃತ್ತ ಸೈನಿಕರು. ಹೇಳಿ ಸರ್.
ಮೈಸೂರು ದಸರಾದಲ್ಲಿ ಭಾಗವಹಿಸಲಿಕ್ಕೆ ಸಿಕ್ಕಿರುವಂಥದ್ದು ತುಂಬ ಖುಷಿ ಕೊಟ್ಟಿದೆ. ಇಡೀ ನಮಗೆ ಮಾತ್ರ ಅಲ್ಲ, ಮಕ್ಕಳಿಗೆ ಮಾತ್ರ ಅಲ್ಲ, ಇಡೀ ಗ್ರಾಮಕ್ಕೆ ಇದೊಂದು ಖುಷಿಯ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದರೆ ಇಲ್ಲಿ ಮಕ್ಕಳು ಎಲ್ಲರೂ ಯಕ್ಷಗಾನದ ತರಬೇತಿಯನ್ನು ಮಾಡ್ತಿದ್ದಾರೆ. ಯೋಗ ಗುರು ತ ತ ಶಿಕ್ಷಕರಾಗಿ ಯೋಗೇಶ್ ಶರ್ಮರವರು ತರಬೇತಿಯನ್ನು ನೀಡ್ತಿದ್ದಾರೆ. ಅವರು ತರಬೇತಿ ನೀಡಿದ ನಂತರ ಎಲ್ಲ ಮಕ್ಕಳು ಖುಷಿಯಿಂದ ಕ್ಲಾಸಿಗೆ ಬಂದು ಯಕ್ಷ ವಿದ್ಯೆಯನ್ನು ಕಲಿತು ಎರಡು ಕಡೆ ಈಗಾಗಲೇ ಅವರು ಇದನ್ನು ಕೊಟ್ಟಿದ್ದಾರೆ. ಈಗ ಮೂರನೇದಾಗಿ ಮೈಸೂರಿನಲ್ಲಿ ಕೊಡಲಿಕ್ಕೆ ಅಂತ ಹೋಗ್ತಿದ್ದಾರೆ. ಹೋಗ್ತಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ರಿಗೂ ನಾನು ಶುಭಾಶಯಗಳನ್ನ ಹಾರೈಸ್ತೇನೆ.
ಎಸ್. ಮತ್ತೋರ್ವ ಪೋಷಕರು ನಮ್ಮ ಜೊತೆ ಇದ್ದಾರೆ. ಸರ್, ಹೆಸರು ಹೇಳಿ.
ಮುರಳೀಧರ್ ರೈ.
ಈ ದಸರಾ ಇದರಲ್ಲಿ ನಮಗೆ ಅವಕಾಶ ಸಿಕ್ಕಿದೆ, ಭಾಳ ಖುಷಿಯಾಗಿದೆ. ಮತ್ತು ನಮ್ಮ ಗುರುಗಳು ಭಾಳ ಮಕ್ಕಳಲ್ಲಿ ಭಾಳ ಮಕ್ಕಳಾಗಿ ಬೆರೀತಾರೆ ಅವರು. ಭಾಳ ಖುಷಿಯಾಗಿದೆ ನಮಗೆ. ಓಕೆ.
ಇವರಿನ ಮತ್ತೋರ್ವ ಹಿರಿಯರು ಮತ್ತು ಯಕ್ಷಕಲಾ ಪ್ರೇಮಿಯೂ ಆಗಿರುವಂಥ ರಾಮಚಂದ್ರ ಮಣಿಯಾಣಿ ನಮ್ಮ ಜೊತೆಗಿದ್ದಾರೆ. ಹೇಳಿ ಸರ್.
ನಾನು ಪ್ರಥಮತಃ ಎಲ್ಲರನ್ನೂ ಕೂಡ ಇದರಲ್ಲಿ ಏನೇ ಯಾರ್ಯಾರು ಕೈ ಜೋಡಿಸಿದಾರೋ ಅವರಿಗೆಲ್ಲ ಧನ್ಯವಾದ ಅರ್ಪಿಸ್ತೇನೆ. ನಾನೊಬ್ಬ ಮಂಡೆಕೋಲು ನಿವಾಸಿಯಾಗಿ ಮತ್ತು ಒಬ್ಬ ಕಲಾಸಕ್ತನಾಗಿ ಇಲ್ಲಿ ಗಮನಿಸಿದೇನು ಅಂತೇಳಿದರೆ, ಆ ಗುರುಗಳ ಒಂದು ಸೇವಾ ಮನೋಭಾವ ಮತ್ತು ಸಾವಿತ್ರಿಯವರ ಒಂದು ಸಂಘಟನಾ ಚಾತುರ್ಯ. ಈಗ ಮೊದಲು ನಮ್ಮ ಈ ಮಂಡೆಕೋಲು ಕುಗ್ರಾಮ ಆಗಿತ್ತು. ಇಂಥವರ ಪ್ರವೇಶ ನಂತರ ಇದು ಸುಗ್ರಾಮ ಆಗಿದೆ. ಇದರಲ್ಲಿ ಬರೇ ಒಂದಿಬ್ಬರನ್ನು ಮಾತ್ರ ಅಲ್ಲ, ಇಡೀ ತಂಡ ಮತ್ತು ಅವರ ಒಟ್ಟಿಗೆ ಕೆಲಸ ಮಾ ಸಹಕಾರ ಕೊಡುವಂಥ ಆ ಮಕ್ಕಳ ಪೋಷಕರು ಮತ್ತು ಆಡಳಿತ ಮಂಡಳಿಯವರು, ಇವರನ್ನೆಲ್ಲ ನಾನು ನೆನಪಿಸಿಕೊಳ್ತಾ, ಹಾಗೆಯೇ ಈ ಮಕ್ಕಳು ಹೋಗುವಂಥ ಈ ಕಾರ್ಯವು ಬಹಳ ಯಶಸ್ವಿ ಆಗಲಿ. ಅಲ್ಲಿಗೆ ನಮ್ಮ ಮಹಾಗಣಪತಿ ದೇವರು ಹಾಗೆ ಗ್ರಾಮ ದೇವರು ನಮ್ಮ ತೊಡಿಕಾನ ಮಲ್ಲಿಕಾರ್ಜುನ ದೇವರು ಅನುಗ್ರಹಿಸಲಿ ಅಂತೇಳಿ ಕೇಳಿಕೊಂಡು ಶುಭ ಹಾರೈಸ್ತೇನೆ.
ಇಲ್ಲಿನ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆಯು ಮತ್ತು ಈ ಭಾಗದಲ್ಲಿ ಸಾಕಷ್ಟು ಕ್ರಿಯಾಶೀಲ ಚಟುವಟಿಕೆ ನಡೆಸ್ತಾ ಇರುವಂಥ ಭಾರತಿ ರಘುಪತಿ ಅವರು ನಮ್ಮ ಜೊತೆ ಇದ್ದಾರೆ. ಹೇಳಿ ಮೇಡಮ್.
ಸರ್, ಸಾವಿತ್ರಿ ಬಗ್ಗೆ ಹೇಳೋದಾದರೆ ತುಂಬಾ ಇದೆ. ಸಾವಿತ್ರಿ ಇವಾಗ ಇಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಗೆ ಬಂದಿದ್ದಾಳೆ, ಇಲ್ಲಿ ಬಂದಿದೆ ಬಂದಿರ್ತಾರೆ. ಅವ್ರು ಬಂದ ಮೇಲೆ ಆದಂಥ ಒಂದು ಬದಲಾವಣೆ ನಾನು ಕಣ್ಣಾರೆ ಕಂಡಿದ್ದೇನೆ. ಅಂದರೆ ತುಂಬ ನೋವನ್ನು ಸಹ ಕಂಡಿದ್ದಾರೆ, ತುಂಬ ಗೆಲುವನ್ನು ಕಂಡಿದ್ದಾರೆ. ಈ ನಿಟ್ಟಿನಲ್ಲಿ ನನಗೆ ಅವಳ ಬಗ್ಗೆ ಹೇಳಬೇಕಂತ ತುಂಬ ಖುಷಿ ಆಗ್ತದೆ. ಮತ್ತು ನಾವು ಇದು ಈಗ ಯಕ್ಷಗಾನ ನಮ್ಮ ಈ ಮಕ್ಕಳು ಹೋಗ್ತಾ ಇರೋದು ತುಂಬ ಸಂತೋಷ. ಎರಡು ಮೂರು ವರ್ಷದಿಂದ ತಯಾರಿ ನಡೆಸ್ತಾ ಇದ್ದಾರೆ. ಎರಡು ಮೂರನೇ ಸಲ ಇವಾಗ ಅವರು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಅಯ್ಯ, ದೇವಲೋಕಕ್ಕೆ ಯಾರೆಂದು ಕೇಳಿದ್ದೀರಿ?
ಇರುವಂತಹ ಸ್ಥಳ ದೇವೇಂದ್ರನಿಂದ ಕೇಳಿದ್ದೇವೆ.
ಹಾಗೆಂದುಕೊಳ್ಳಬಹುದು.
ಹೊರಟು ಬಂದ ವಿಚಾರ.
ಅನೇಕವಿದೆ.
ಧರಣಿ ಬಾಲಕ ಕೇಳು ಆ ಆ ಆ ದಿಂ ತಕ ತದಿಕಿಟ ದಿಂ ತಕ ತದಿಕಿಟ ತತ್ತಂ ದಿಂ ತಕ ತದಿಕಿಟ ತಕ ತದಿಕಿಟ ತತ್ತಂ ಕಿಟ ತಕ ತದಿಕಿಟ ಕಿಟ ತಕ ತದಿಕಿಟ ತಕ ತಂ ತುಂ ತುಂ ಕಿಟ ದಿಂ ತಕ ತರಿಕಿಟ ತದಿಗಿಣತ. ಧರಣಿ ಬಾಲಕ ಕೇಳು ಸುರಪಾಲ ನಗದುಳು ಸುಮನಸಯರ ರವಿಯಲಿ ಇತ್ತನೋ ನಗವ ಸುಮನಸರ ನೆರವಿಯಲಿ ಇತ್ತನೋ ನಗವ ದೊಂ ದೊಂ ತರಿಕಿಟ ತಿಂತಕ ತರಿಕಿಟ ತದಿಗಿಣ ವರುಣ ವಾಯು ಆ ಆ ಕಿಂ ತಕ ತರಿಕಿಟ ಕಿಂ ತಕ ತರಿಕಿಟ ತತ್ತಂ ಕಿಂ ತಕ ತರಿಕಿಟ ಕಿಂ ತಕ ತರಿಕಿಟ ಕಿಟ ತಕ ತರಿಕಿಟ ಕಿಟ ತಕ ತರಿಕಿಟ ತಕ ತಂ ತುಂ ತುಂ ತರಿಕಿಟ ತಿಂ ತಕ ತರಿಕಿಟ ತದಿಗಿಣ ವರುಣ ವಾಯು ಕುಬೇರ ನಿರುತಿ ಮೊದಲ.
ಪ್ರಿಯ ವೀಕ್ಷಕರೇ, ಮಾತಾಡ್ತಾ ಎಲ್ಲರೂ ಕೂಡ ಹೇಳ್ತಾ ಇದ್ರಲ್ಲ ಸಾವಿತ್ರಿ ಸಾವಿತ್ರಿ ಅಂತ. ಆ ಸಾವಿತ್ರಿ ಅಕ್ಕ ನಮ್ಮ ಜೊತೆಗಿದ್ದಾರೆ. ನಮಸ್ತೆ ಸಾವಿತ್ರಿ ಕಣೆಮರಡ್ಕ. ಬಹುಶಃ ಇದರ ಎಲ್ಲ ಒಂದು ರೀತಿಯ ಇಲ್ಲಿಯ ಕ್ರಾಂತಿ ಅಥವಾ ಬದಲಾವಣೆ ನಡೆಯಬೇಕಿದ್ರೆ ಪ್ರಮುಖ ಕಾರಣ ಇವರು. ಇಲ್ಲಿ ಅಂತಲ್ಲ, ತಾನು ಕಾರ್ಯನಿರ್ವಹಿಸಿದ ಎಲ್ಲ ಗ್ರಂಥಾಲಯಗಳು ಕೂಡ ಬದಲಾವಣೆಯನ್ನು ತಂದವರು. ಈಗ ಕೆಲವು ವರ್ಷಗಳಿಂದ ಈ ಒಂದು ಮಂಡೆಕೋಲು ತಮ್ಮ ಸ್ವಂತ ಊರು ಕೂಡ, ಅಲ್ಲಿ ಈ ಒಂದು ಮೇಲ್ವಿಚಾರಕ್ಕೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ಅವರ ಏನು ಗ್ರಂಥಾಲಯ ಸಮಿತಿಯ
ಗ್ರಂಥಾಲಯ ನೌಕರರ ಸಂಘದ ಸಂಘಟನಾ ಕಾರ್ಯದರ್ಶಿಯಾಗಿದ್ದೇನೆ.
ಕಾರ್ಯದರ್ಶಿ ಕೂಡ ಆಗಿದ್ದಾರೆ. ಹೇಗೆ ಡಿಫರೆಂಟ್ ಆಗಿದೆ ಉಳಿದ ಗ್ರಂಥಾಲಯಗಳಿಗಿಂತ ಈ ಮಂಡೆಕೋಲು ಹೇಳಿ?
ಹಾಂ, ನಮ್ಮ ಗ್ರಂಥಾಲಯ ಕರ್ನಾಟಕ ರಾಜ್ಯದಲ್ಲೇ ಮಾದರಿ ಗ್ರಂಥಾಲಯ, ಮಕ್ಕಳ ಸ್ನೇಹಿ ಗ್ರಂಥಾಲಯ ಅಂತ ಒಂದು ಹೆಸರಿಗೆ ಪಾತ್ರ ಆಗಿದೆ. ಅದಕ್ಕೆ ಕಾರಣ ಅಂತೇಳಿದರೆ ಈ ಗ್ರಾಮದ ಪೋಷಕರು, ಮಕ್ಕಳು ಅಥವಾ ನಮ್ಮ ಗ್ರಾಮ ಪಂಚಾಯತಿನ ಆಡಳಿತ ಮಂಡಳಿ, ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಊರವರೆಲ್ಲ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಸಪೋರ್ಟಿಂದ ಇವತ್ತಿಷ್ಟು ಮಕ್ಕಳು ನಮ್ಮಲ್ಲಿಗೆ ಬರ್ತಾರೆ. ಹಾಗೆ ಈ ಶಾಲೆಯ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರು ಕೂಡ ನಮ್ಮ ಮಕ್ಕಳು ಗ್ರಂಥಾಲಯಕ್ಕೆ ಹೋಗಬೇಕು ಅಂತ ಹೇಳಿ ಅವರಲ್ಲಿ ಕೂಡ ಉತ್ತೇಜನ ಕೊಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಏನು ಅಂದರೆ ಈಗ ಸರ್ಕಾರದಲ್ಲಿ ಮೊದಲು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿತ್ತು. ಆವಾಗಲೂ ನಾವು ರಾಜ್ಯ ಪ್ರಶಸ್ತಿ ನಮ್ಮ ಗ್ರಂಥಾಲಯ ದೇವಚಳ್ಳದಲ್ಲಿರುವಾಗ ರಾಜ್ಯ ಪ್ರಶಸ್ತಿ ಬಂದಿತ್ತು ನಮ್ಮ ಗ್ರಂಥಾಲಯಕ್ಕೆ. ಅಲ್ಲಿ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೆವು. ಬಟ್ ಈಗ ಆರ್ ಡಿ ಪಿ ಆರ್ ಡಿಪಾರ್ಟ್ಮೆಂಟಿಗೆ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಬಂದಿದೆ. ಆ ಬಂದ ನಂತರ ನಮಗೆ ಒಂದಷ್ಟು ಚಟುವಟಿಕೆ ಮಾಡಲಿಕ್ಕೆ ಸರ್ಕಾರದಿಂದಲೇ ಪೂರಕ ವಾತಾವರಣಗಳು ಸಿಕ್ಕಿದೆ. ಮೊದಲಾಗಿ ನಾನು ನಮ್ಮ ಸರ್ಕಾರದ ಅಪರ ಕಾರ್ಯದರ್ಶಿಯಾಗಿರತಕ್ಕಂತಹ ಉಮಾ ಮಹದೇವನ್ ಮೇಡಮ್ ಅವರಿಗೆ ನಾನು ಎಲ್ಲ ಈ ಕ್ರೆಡಿಟ್ಗಳನ್ನು ಸಲ್ಲಬೇಕು ಅಂತ ಹೇಳಿದರೆ ಅವರಿಗೆ ಸಲ್ಲಬೇಕು. ಯಾಕೆಂತ ಹೇಳಿದರೆ ಈ ರೀತಿಯಲ್ಲೂ ಕೂಡ ನೀವು ಗ್ರಂಥಾಲಯವನ್ನು ಮಾಡ್ಬೋದು, ಗ್ರಂಥಾಲಯದಲ್ಲಿ ಈ ಥರದ ಮಾಡ್ಬೋದು ಅಂತ ಹೇಳುವ ರೀತಿಯಲ್ಲಿ ನಮಗೆ ವಿಪರೀತ ಬೇರೆ ಬೇರೆ ರೀತಿಯಲ್ಲಿ ತರಬೇತಿ ಕೊಟ್ಟಿದ್ದಾರೆ. ನಮಗೆ ಅಂತ ನನಗೆ ಅಂತಲ್ಲ, ಇಡೀ ರಾಜ್ಯದ ಮೇಲ್ವಿಚಾರಕರಿಗೆ ವಿಭಿನ್ನ ರೀತಿಯಲ್ಲಿ ನೀವು ಕೆಲಸ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳೋದಕ್ಕೆ ತರಬೇತಿಗಳನ್ನು ಕೊಟ್ಟಿದ್ದಾರೆ ನಮಗೆ.
ಎಸ್
ಹಾಗಾಗಿ ಆ ತರಬೇತಿಯೇ ಇವತ್ತು ಮೂಲ ಕಾರಣ. ಅದರ ಜೊತೆಗೆ ನಮಗೆ ಒಂದಷ್ಟು ಆಸಕ್ತಿ ಇದೆ.
ಸರಿ, ಇಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತವೆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ?
ಪ್ರಥಮವಾಗಿ ನಾವಿಲ್ಲಿಗೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯದ ಗಮನ ಸೆಳೆದಂಥದ್ದು ಅಮ್ಮನಿಗೊಂದು ಪುಸ್ತಕ ಅಂತ. ಅದು ಒಂದು ರೀತಿಯಲ್ಲಿ ಒಂದೊಳ್ಳೆ ಕ್ರಾಂತಿ ಆಯಿತು ಸರ್ಕಾರದ ಲೆವೆಲಲ್ಲಿ. ಪ್ರತಿ ಅಭಿಯಾನವೇ ಮಾಡಿದರು, ಹತ್ತು ದಿನದ ಅಭಿಯಾನ ಮಾಡಿದರು. ಅದು ಇಲ್ಲಿಗೆ ನಾನು ಬೇಕಾಗಿಯೇ ನಾನೇ ಒಂದು ನನ್ನ ಕಲ್ಪನೆಯ ಒಂದು ಅದದು ಅದೊಂದು ಕೆಲಸ. ಮತ್ತು ಪತ್ರ ಬರಹ, ಚೆಸ್ ಚೆಸ್ ಮಾಡುವಂಥದ್ದು, ಲೈಬ್ರರಿಗೆ ಬಂದ ತಕ್ಷಣವೇ ಅದನ್ನೇ ಮಾಡಿರುವಂಥದ್ದು. ಚೆಸ್ ಬೋರ್ಡ್ ಇಟ್ಟದ್ದು, ಮಕ್ಕಳನ್ನು ಅಟ್ರ್ಯಾಕ್ಷನ್ ಮಾಡಬೇಕು, ಮಕ್ಕಳು ಕಲಿಕೆಯ ಜೊತೆಗೆ ಅಂದರೆ ಓದಬೇಕು ಅಂತ ಹೇಳಿದರೆ ಮಕ್ಕಳ ಹತ್ರ ಡೈರೆಕ್ಟ್ ಓದಿ ಅಂತ ಹೇಳಿದರೆ ಲೈಬ್ರರಿಗೆ ಬರೋದಿಲ್ಲ. ಯಾಕೆಂದರೆ ಅವರು ಶಾಲೆಯ ಒತ್ತಡಗಳು, ಪುಸ್ತಕಗಳು ಓದೋದಿರ್ತದೆ. ಇಲ್ಲಿ ಆಟಾಡ್ತಾ ಆಟಾಡ್ತಾ ಪುಸ್ತಕಗಳನ್ನು ಗಮನಿಸಬೇಕು ಅನ್ನೋದೇ ಮೂಲ ಉದ್ದೇಶ. ಮತ್ತೆ ಅವರು ಪುಸ್ತಕದ ಕಡೆಗೆ ಆಸಕ್ತಿ ವಹಿಸ್ತಾರೆ ಅಂತ. ಖಂಡಿತ ಆ ಕನಸು ಇವತ್ತು ನಮ್ಮ ಮಂಡೆಕೋಲಲ್ಲಿ ನನಸಾಗಿದೆ. ಎಲ್ಲ ಮಕ್ಕಳು ಪುಸ್ತಕಗಳನ್ನು ಬಳಸಿಕೊಳ್ತಾ ಇದ್ದಾರೆ.
ಇದರ ಜೊತೆಗೆ ಈ ಬಾರಿ ಮೈಸೂರು ದಸರಕ್ಕೆ ಇಲ್ಲಿನ ಮಕ್ಕಳ ಕಲಾ ತಂಡ ಭಾಗವಹಿಸಲಿಕ್ಕೆ ತೆರಳುವಂಥದ್ದು, ಈ ಅವಕಾಶ ಕೂಡ ತುಂಬ ವಿರಳವಾಗಿರುವಂಥದ್ದಲ್ವಾ?
ಹೌದು ಹೌದು ಸರ್. ಆದರೆ ನನ್ನ ಪ್ರಯತ್ನ ಒಂದು ರೀತಿಯಲ್ಲಿದ್ದರೆ ಇವತ್ತು ನಮ್ಮ ಗ್ರಂಥಾಲಯದ ಎಲ್ಲ ಚಟುವಟಿಕೆಗಳನ್ನು ಸರ್ಕಾರದ ಲೆವೆಲಲ್ಲಿ ಗಮನ ಸೆಳೆದ ಕಾರಣ ಅಲ್ಲಿ ಇಲಾಖೆಯಲ್ಲಿ ಅವಷ್ಟು ನಮ್ಮ ಮಕ್ಕಳ ಯಕ್ಷಗಾನ ಚಟುವಟಿಕೆ ನಾನು ವಿಡಿಯೋ ಅಪ್ಡೇಟ್ ಮಾಡ್ತಾ ಇರ್ತೇನೆ ಎಲ್ಲ ಮಾಧ್ಯ. ಅಂದರೆ ನಮಗೊಂದು ನಿಯಮ ಇದೆ, ಏನಂದರೆ ನೀವೇನು ಲೈಬ್ರರಿಯಲ್ಲಿ ಮಾಡ್ತೀರೋ ಅದು ಇನ್ನೊಬ್ಬನಿಗೆ ಪ್ರೇರಣೆ ಆಗಬೇಕು. ಈಗ ಲೈಬ್ರರಿಯನ್ಸ್ ಇರ್ತಾರೆ, ಅವ್ರು ನೋಡಿ ಕಲಿಬೇಕು ಅಂತ ಹೇಳುವ ಒಂದೇ ಕಾರಣಕ್ಕೆ ಪ್ರಚಾರ ಅನ್ನೋದಕ್ಕಿಂತಲೂ ಇನ್ನೊಬ್ಬರು ಕೂಡ ಪ್ರೇರಣೆಗೊಂಡು ಅವ್ರ ಮಾದರಿ ಆಗಬೇಕು ಅನ್ನೋದಕ್ಕೆ ನಾನು ನನ್ನ ವೈಯಕ್ತಿಕ ಖಾತೆ, ಈಗ ವಾಟ್ಸಪ್ಗಳಾಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮಲ್ಲಿ ನನ್ನ ಪರ್ಸ್ನಲ್ ಖಾತೆಯಲ್ಲಿ ನಾನು ಅಪ್ಡೇಟ್ ಮಾಡೋದು.
ಮಾದರಿಯಾಗಿರೋದು.
ಇದು ನಮಗೆ ಒಂದು ತರಬೇತಿಯಲ್ಲಿ ಒಂದು ಇರತಕ್ಕಂಥ ನಿಯಮ ಕೂಡ ಮಾಡಿ ಅನ್ನುವಂಥದ್ದು, ಅದನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಪೂರಕವಾಗಿ ನಮಗೇನಾಗ್ತದೆ, ನಾವು ಗ್ರೂಪುಗಳಿಗೆ ಅಥವಾ ಇಲ್ಲ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರು ಅದನ್ನು ತೆಗೆದು ಟ್ವೀಟ್ ಮಾಡುವಾಗ ನಮಗೆ ಇನ್ನೇನೋ ಮಾಡಬೇಕು ಅನ್ನೋ ಹುಮ್ಮಸ್ಸು ಬಂದಿದೆ. ಅದಕ್ಕೆ ಪೂರಕವಾಗಿ ಮಾಡಿದ್ದು. ಜೊತೆಗೆ ಇವಾಗ ನೀವೆಲ್ಲ ಹೇಳಿದ್ರು, ಎಲ್ಲರೂ ಹೇಳಿದರು ಸಾವಿತ್ರಿಯ ಪ್ರಯತ್ನ ಇದೆ, ಇವತ್ತು ಇಲ್ಲಿ ಹೀಗೆ ಆಯಿತು, ಯಕ್ಷಗಾನಕ್ಕೊಂದು ಅವಕಾಶ ಸಿಕ್ಕಿತ್ತು ಅಂತ. ನನ್ನ ಪ್ರಯತ್ನಕ್ಕಿಂತಲೂ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರೇ, ಅಂದರೆ ಅವರ ಒಂದು ಅಲ್ಲಿಯ ಮೇಡಮ್ ಇದ್ದಾರೆ, ಯಾರು ಉಮಾ ಮಹಾದೇವನ್ ಮೇಡಮ್ ಜೊತೆಗೆ ವಸುಂಧರಾ ದೇವಿ ಮೇಡಮ್ ಅಂತ, ಡಾಕ್ಟರ್ ವಸುಂಧರಾ ದೇವಿ ಅಂತ, ಹಾಗೆ ಡಾಕ್ಟರ್ ತುಕಾರಾಮ ಸರ್ ಅನ್ನುವಂಥವ್ರು ಪ್ರಮುಖ ಕಾರಣವಾಗಿದೆ. ಈಗ ಈ ನಮ್ಮ ಮಕ್ಕಳು ಇಲ್ಲಿ ಸೆಲೆಕ್ಟ್ ಆಗಲಿಕ್ಕೆ ಅವರೇ ನನಗೆ ಪ್ರೇರಣೆ. ಯಾಕಂದರೆ ಕಳೆದ ವರ್ಷ ಸಣ್ಣ ಒಂದು ಟ್ರೈ ಮಾಡಿದ್ದೆ, ಅದು ಹತ್ತು ನಿಮಿಷ ಕೊಡ್ಬೋದು ಅಂತ ಹೇಳಿದರೆ ಅದು ನಮ್ಮ ಮಕ್ಕಳಿಗೆ ಆಗಲಿಕ್ಕಿಲ್ಲ ಯಕ್ಷಗಾನ ಅಂತ ಹೇಳಿದರೆ ಒಂದು ಕನಿಷ್ಠ ಮೂರು ಗಂಟೆ ಬೇಕು ಅಂತ. ಆದರೆ ಅವರ ಒಂದು ಅವರ ಡೈರೆಕ್ಷನ್ ಏನೋ ಒಂದು ಯಾವುದೋ ಒಂದು ರೀತಿಯಲ್ಲಿ ಅವ್ರು ನಾನು ಹೋಗಿ ಪರ್ಮಿಷನ್ ತಗೊಂಡ ಕೂಡಲೇ ಖಂಡಿತ ನಾನು ಹೇಳಿದ ತಕ್ಷಣ ಸ್ಪಂದಿಸಿದ್ದಾರೆ. ಅದಕ್ಕೆ ಕಾರಣ ಸರ್ಕಾರದ ಅಲ ಇಲಾಖಾ ಅಧಿಕಾರಿಗಳೇ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ಎಲ್ಲರೂ ನನಗೆ ನನ್ನ ಊರಿನವರು ಸಪೋರ್ಟ್ ಇದ್ದಾರೆ. ಈಗ ಇಲ್ಲಿ ಕೂತಂಥ ನಮ್ಮ ಸುರೇಶ್ ಅಣ್ಣ ಸಲಹಾ ಸಮಿತಿಯ ಸದಸ್ಯರಾಗಿದ್ದಾರೆ. ಹಾಗೆ ನಾವು ಭಾರತಿ ಅಕ್ಕನನ್ನು ಹೇಳೋದು, ನಮ್ಮ ಜೊತೆಗೆ ಎಲ್ಲ ಚಟುವಟಿಕೆ ಇವತ್ತು ಇಲ್ಲಿ ಏನಾಗಬೇಕಿದ್ರು ಅದಕ್ಕೆ ಅವರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮುರಳಿ ಅಣ್ಣನವರು ಈಗ ಹೊಸದಾಗಿ ಊರಿಗೆ ಬಂದಿದ್ದಾರೆ, ಎಲ್ಲ ಚಟುವಟಿಕೆಗಳು ಸಪೋರ್ಟ್ ಮಾಡ್ತಾರೆ. ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ, ನಾವು ಏನೇ ಮಾಡಿದ್ರು ಅದು ಮಾಡಬೇಡಿ ಅನ್ನುವಂಥದ್ದು ನಮಗಿಲ್ಲ. ಅಧ್ಯಕ್ಷರು ಹಾಗೆ ಗ್ರಾಮ ಪಂಚಾಯತ್ನ ಆಡಳಿತ ಮಂಡಳಿಯ ಸಪೋರ್ಟ್ ಕೂಡ ಇದೆ. ಹಾಗೆ ಇಲ್ಲಿರತಕ್ಕಂಥ ಎಲ್ಲ ಮಾತೆಯರು ಯಾರು ಇವತ್ತು ಇಲ್ಲಿ ಬಂದಿದ್ದಾರೋ ಅವರಂತೂ ನಾವು ಏನು ಹೇಳಬೇಕಾಗಿಲ್ಲ, ಒಂದು ಜಸ್ಟ್ ಮೆಸೇಜ್ ಹಾಕಿ ನಮ್ಮ ವಾಟ್ಸಪ್ ಮೆಸೇಜಿಗೆ ಸ್ಪಂದಿಸೋದು. ಭವ್ಯಕ್ಕ, ಹಾಗೆ ನಮ್ಮ ಇಲ್ಲಿ ಪುಷ್ಪಕ್ಕ, ನಳಿನಿ ಅಕ್ಕ, ಎಲ್ಲ ಎಲ್ಲರೂ ಯಾರನ್ನು ಬಿಟ್ಟಿದ್ದೇನೆ ಅಂತ ಇಲ್ಲ, ಎಲ್ಲರೂ ನಮ್ಮೊಟ್ಟಿಗೆ ಸಪೋರ್ಟ್ ಮಾಡುವವರೇ. ಜೊತೆಗೆ ನಮ್ಮ ಮಕ್ಕಳು ನನ್ನನ್ನು ಬಹಳ ಪ್ರೀತಿಸ್ತಾರೆ. ನಾನು ಯಾಕೆಂದರೆ ಮಕ್ಕಳು ನಾನು ಅಲ್ಲಿಂದ ಒಂದು ದಿನ ರಜೆ, ನಾನು ಏನಾದರೂ ರಜೆ ಮಾಡಿದರೂ ಕೂಡ ನನಗೆ ಫೋನು, ಮೇಡಮ್ ಇವತ್ತು ಬರ್ತೀರಾ, ಅಥವಾ ನಾನು ಬರಲಿಲ್ಲ ಅಂತ ಹೇಳಿದ್ರೆ ಇಲ್ಲೆಲ್ಲಾದರೂ ಆಟ ಆಡಿಕೊಂಡಿರ್ತಾರೆ. ಅವರನ್ನು ನೋಡುವಾಗ ನನಗೆ ರಜೆ ಮಾಡಲಿಕ್ಕೂ ಮನಸ್ಸು ಬರದೆ ಇಲ್ಲಿಗೆ ಬರ್ತಾ ಇರ್ತೇನೆ. ಈ ಎಲ್ಲ ಪ್ರೇರಣೆ ಅಥವಾ ಏನಾದರೂ ಹೆಸರು ಗಳಿಸಿದರೆ ಅದಕ್ಕೆ ಎಲ್ಲ ವೇದಿಕೆ ಕೊಟ್ಟದ್ದೇ ಇಲ್ಲಿರ್ತಕ್ಕಂಥ ಮಕ್ಕಳು, ಊರವರು, ಆಡಳಿತ ಮಂಡಳಿ, ಪಿ ಡಿ ಒಗಳು.
ಯಕ್ಷಗಾನ ವಿದ್ಯಾರ್ಜನೆಯನ್ನು ಮಾಡಿ ಇವತ್ತು ಮೂರನೇ ವೇದಿಕೆ, ಅದು ಕೂಡ ಅತಿ ದೊಡ್ಡ ವೇದಿಕೆ, ವಿಶ್ವವಿಖ್ಯಾತ ಮೈಸೂರು ದಸರಾ ವೇದಿಕೆಯಲ್ಲಿ ನಮ್ಮ ಇಲ್ಲಿಯ ರಂಜಿನಿ ಕಲಾ ವೃಂದದ ಮಕ್ಕಳಿಗೆ ವಿಶೇಷವಾಗಿ ಯಕ್ಷಗಾನ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೂ ಅದು ನಮಗೆ ಈ ರಾಮದೇವರು ಮತ್ತು ಚಾಮುಂಡಾಂಬೆಯ ಕೃಪೆ ಅಂತ ನಾವು ಅದನ್ನು ಹೇಳ್ತಾ ಇವತ್ತೊಂದು ಇಲ್ಲಿ ವಿದ್ಯುಕ್ತವಾಗಿ ಮಕ್ಕಳನ್ನು ಇಲ್ಲಿಂದ ಹೊರಡಿಸಿಕೊಂಡು ನಾವು ಇಲ್ಲಿ ಹೊರಟು ಬರಿದ್ದೇವೆ. ನಮ್ಮ ಯಾತ್ರೆಯಲ್ಲಿ ಆಗಲಿ ಅಥವಾ ಮಕ್ಕಳಲ್ಲಿ ಕಲೆಯಲ್ಲಿ ಆಗಲಿ ಮತ್ತು ಅಲ್ಲಿ ಪ್ರತಿಭೆಗಳಲ್ಲಿ ಆಗಲಿ ಯಾವುದೇ ಸಮಸ್ಯೆಗಳು ಬರದಾಗಿ ಅಲ್ಲಿ ಇವತ್ತು ಕೊಡುವಂಥ ಕಲಾ ಪ್ರತಿಭೆಗಳು ಹಾಗೆಯೇ ಈ ಹೋಗುವಂಥ ಯಾತ್ರೆಗಳು ಹೋಗಿ ಬರುವವರೆಗೆ ಯಾವುದೇ ವಿಘ್ನಗಳು ಬರದಾಗಿ ನಮ್ಮನ್ನು ರಕ್ಷಿಸುವಂಥ ಪುಣ್ಯಕೀರ್ತಿ ನಮ್ಮ ಈ ಗ್ರಾಮದೇವರು, ಸೀಮೆದೇವರು, ನಾವು ನಂಬಿ ಬರುವಂಥ ಎಲ್ಲ ಸಕಲ ದೈವಿಕ ಶಕ್ತಿಗಳು ಹಾಗೆ ಮುಖ್ಯವಾಗಿ ಆ ಚಾಮುಂಡಿ ಮಾತೆಗೆ ಸೇರಿದಂತ ನಾವು ಹೇಳೋ ಪ್ರಾರ್ಥನೆ. ಎಲ್ಲರೂ ಕೂಡ ಒಂದು ಚಾಮುಂಡಾಂಬೆಗೆ ಮತ್ತು ಮಹಾವಿಷ್ಣುವಿಗೆ ಜೈಕಾರ ಹಾಕ್ತಾ ಇಲ್ಲಿಂದ ಹೊರಡಬೇಕಂತ ಕೇಳ್ಕೊಳ್ತೇವೆ. ಶ್ರೀ ಮಹಾವಿಷ್ಣು ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ದೇವಿಯ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ನೋಡಿದ್ರಲ್ಲ, ವಿಶೇಷವಾಗಿ ಈ ಮಂಡೆಕೋಲಿನ ಮಣ್ಣಿಗೂ ಯಕ್ಷಗಾನಕ್ಕೂ ತುಂಬ ಅವಿನಾಭಾವದ ಸಂಬಂಧ ಇದೆ. ಇಲ್ಲಿನ ಭಾಗವತರುಗಳು ಇರ್ಬೋದು ಅಥವಾ ಯಕ್ಷಗಾನ ವೇಷಧಾರಿಗಳು ಇರ್ಬೋದು, ಯಕ್ಷ ಪ್ರಪಂಚಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ನೀಡಿದವರು. ಇದೀಗ ಇಲ್ಲಿನ ಪುಟ್ಟ ಮಕ್ಕಳು ಕೂಡ ವಿಶ್ವವಿಖ್ಯಾತವಾದ ಒಂದು ಕಾರ್ಯಕ್ರಮಕ್ಕೆ ತೆರಳುತ್ತಾರೆ ಎನ್ನುವಂಥದ್ದು ಕೂಡ ಈ ಊರಿಗೊಂದು ಹೆಮ್ಮೆ ಮತ್ತು ಅಭಿಮಾನ. ಅಂಥ ಅಭಿಮಾನದ ಕ್ಷಣದಲ್ಲಿ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಗಡಿನಾಡಿನಾದ ಈ ಮಂಡೆಕೋಲಿನಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.